ಇದೇನಿದು ಉಪ್ಪಿನಕಾಯಿ ಡಬ್ಬಗಳು ಇಷ್ಟೊಂದಿದಾವೆ? ಹಾಂ, ಇಷ್ಟೊಂದೆಲ್ಲ ಖರ್ಚಾಗ್ತವ? ನಮ್ಮ ಅಮ್ಮಣ್ಣಿ ಎಲ್ಲ ಒಂದು ಏಸಿಸ್ ಮಾಡ್ತಿತ್ತಪ್ಪ, ಇವಾಗ ಆಲೇನೆ ಇಷ್ಟೊಂದು ಖರ್ಚಾಗ್ತವ ನಿಜವಾಗ್ಲೂ? ಹಾಂ, ಪರವಾಗಿಲ್ಲ ಕಣಪ್ಪ, ನಮ್ಮ ಅಮ್ಮಣಿ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದ್ದು ಒಂಥರ ಒಳ್ಳೇದೇ ಆಯ್ತು ಅನ್ಸುತ್ತೆ. ಆದರೆ ಮನೆಯಾಗ ಜಾಗನೇ ಇಲ್ವಲ್ಲಪ್ಪ, ಎಷ್ಟೊಂದು ಉಪ್ಪಿನಕಾಯಿ ಮಾಡಿಕ್ಯವ್ರೆ. ಹಾಂ, ಕುಕ್ಕಮಕ್ ನಿನ್ಕಮಕ್ಕು ಮನಿಕೆಮಕ್ಕು ಜಾಗನೇ ಇಲ್ದಂಗೆ ಆಗುತ್ತೆ. ಹಾಂ, ಎಲ್ಗೋದ್ರಿ ಇವರು? ಒಬ್ರು ಕಾಣಿಸ್ತಾ ಇಲ್ಲ. ಲೇ ಲೇ ಇವಳೆ, ಲೇ ಬಾರಿ ಇಲ್ಲಿ.
ಯಾಕಜ್ಜ, ಯಾಕಂಗ್ ಬಡ್ಕಂತ ಇದೆಯಾ? ಏನಾತು? ಹಾ, ಇನ್ನು ಅಡ್ಗೆ ಆಗಿಲ್ಲ, ಕುಕ್ಕಂಡಿರು, ಹೋಗು ಹೊರಗೆ, ಕರಿತೀನಿ ಆದ್ಮೇಲೆ. ಹಾ.
ಲೇ ಬಾರಿ, ನಾನೇನು ಉಂಬಕ್ ತಾಂಬ ಅಂತ ಕರೆದ್ನ? ಬಾ ಇಲ್ಲಿ. ಹಾ, ಯಾಕಂಗಾಡ್ತೀಯ?
ಏನ್ ಹೇಳ, ನಾನಲ್ಲಿ ಹಿಟ್ಟಿನ ಇಕ್ಕಿದೀನಿ. ಹಾ, ಕುದಿ ಬತ್ತಿತ್ತು, ಇನ್ನೇನು ಇಟ್ಟು ಒಯ್ಬೇಕು ಅಂತ ಅಂಬೋಷ್ಟ್ರಾಗೆ ನೀನು ಬಡ್ಕಂತೀಯ, ಏ ಇವಳೇ ಅಂತಾನ. ಹಾ, ಏನ್ ಹೇಳು?
ಇವೇ ಇದೆಲ್ಲ ಉಪ್ಪಿನಕಾಯಿ ನಮ್ಮ ಅಮ್ಮ ನೀನು ನೇತ್ರಮ್ಮನ ಮಾಡಿರೋದೇ? ಹಾ, ಇಷ್ಟೊಂದು ವ್ಯಾಪಾರ ಆಗ್ತೈತೇನು? ಇಷ್ಟೊಂದು ಖರ್ಚಾಗ್ತವೆ ಉಪ್ಪಿನಕಾಯಿ ಡಬ್ಬಗಳು? ಆಮೇಲೆ ಇವ್ಯಾವು ಇವು ಕವರ್ನಾಗ ಪವರ್ನಾಗ ಎಲ್ಲ ಪ್ಯಾಕ್ ಮಾಡಿ ತುಂಬಿವ್ರಲ್ಲ, ಹಾ, ಇಷ್ಟೆಲ್ಲನ ಖರ್ಚಾಗ್ತವೇನು?
ಹ್ಞೂ, ಮತ್ತೆ ಖರ್ಚಾಗ್ದಲೇನೆ ಸುಮ್ ಸುಮ್ನೆ ಮಾಡಿ ಮನೆಗೆ ಇಕ್ಕೆಮಕ್ಕಾಗುತ್ತೆ. ಈಗ ಜಾಸ್ತಿನ ಎಲ್ಲರೂ ಹೇಳ್ತಾರಂತೆ, ಅಂಗಡಿಯರು, ಆಮೇಲೆ ಮದ್ವೆ ಮಾಡೋರು, ಯಾತನ ನಾಮಕರಣ ಪಾಮಕರಣ ಮಾಡೋರು, ಮನೆಗೆ ಇಳ್ಕಮರು ಎಲ್ಲಾರು ಹೇಳ್ತಾರಂತೆ, ಉಪ್ಪಿನಕಾಯಿ ತಂದ್ಕೊಡ್ರಿ ಅಂತಾನೆ. ಈ ಪಕ್ಕದ ಹಳ್ಳಿಗೂನು ಎಲ್ಲಾನು ಹೇಳಿದಾರಂತೆ. ಅದಕ್ಕೆ ಸಹಾಯ ಮಾಡ್ಯವ್ರೆ. ಇವತ್ತೇನೋ ಎಲ್ಲಾ ಊರಿಗೂ ಹಳ್ಳಿಗಳಿಗೂ ಅಂಗಡಿಗಳು, ಸಣ್ಣ ಸಣ್ಣ ಅಂಗಡಿಗಳಿಗೂ ಕೊಟ್ಟು ಬರ್ತೀವಿ ಇವತ್ತು ಅಂತಾನ ಹೇಳ್ತಿದ್ರು. ಅದಕ್ಕೆ ಸಹಾಯ ಮಾಡಿ ಡಬ್ಬಕ್ಕೆ ತುಂಬಿ ಇಕ್ಕಿದ್ದಾರೆ. ಇಲ್ಲೆಲ್ಲ ಹೋಗಿದ್ರು, ಯಾರ್ ತಗ ಉಪ್ಪಿನಕಾಯಿ ಕೊಟ್ಟು ಬಂದಿದ್ರಲ್ಲ, ಸಾಲ ಗಿಲ ಕೊಟ್ಟಿರೋರು ಇರ್ತಾರೆ, ಅವ್ರ ತಗ ಎಲ್ಲಾರು ತಗೋನು ವಸೂಲಿ ಮಾಡ್ಕೊಂಬತ್ತೀವಿ ದುಡ್ಡ ಅಂತನ ಹೋಗ್ಯವ್ರಿ. ಹಾ, ನಮ್ ಸೂಜಿನೂ ನೇತ್ರನು.
ಹೌದೇನು? ಹಂಗಾದ್ರೆ ಅಲ್ಲ, ಇಷ್ಟೊಂದು ವ್ಯಾಪಾರ ಚೆನ್ನಾಗಿ ಆಗ್ತೈತಿ ಅಂತಂದ್ರೆ ಎಲ್ಲನ ಒಂದು ಆ ಅಂಗಡಿ ಹಂಗೆ ಶೆಡ್ಡು ಪಡ್ಡು ಯಾತನ ಮಾಡ್ಕೊಂಡು ಅಲ್ಲಿ ಉಪ್ಪಿನಕಾಯಿ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೋಬೋದಲ್ಲ? ಹಾಂ, ಚೆನ್ನಾಗಿ ವ್ಯಾಪಾರ ಆಗ್ತೈತಿ, ಲಾಭ ಬರ್ತೈತಿ ಅಂತಂದ್ರೆ ಎಲ್ಲಾನ ಒಂದು ಶೆಡ್ ಮಾಡ್ಕೋಬೋದಮ್ಮ. ಹಾಂ, ಈಗ ಇವೆಂತ ಒಂದು ಶೀಟ್ ನಿಲ್ಲಿಸ್ಕೊಂಡು, ಹಾಂ, ಮನೆಗೆ ಜಾಗ ಇಲ್ಲ, ಕುಕ್ಕಮಕ್ ನಿನ್ಕಮಕ್ಕೆ ಯಾರನ್ನ ಬಂದ್ರೆ, ಹಾಂ.
ಹ್ಞೂ, ಹೌದಲ್ವಿ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಈ ಸೊಂದೆಲ್ಲ ಇಕ್ಕವ್ರೆ, ಈಗ ಯಾರನ್ನ ನೆಂಟ್ರು ಪಂಟ್ರು ಬಂದ್ರೆ ಏನಂದ್ಕಂತಾರಪ್ಪ, ನಮ್ಮ ಮನೆ ಕುಕ್ಕಮಕ್ ನಿಂತ್ಕಮಕ್ ಜಾಗಿಲ್ದಂಗ ಆಗೈತಿ ಅಂತ ಹೇಳಿ ನಾನು ಯೋಚನೆ ಮಾಡ್ತಿದ್ದೆ. ಹೆಂಗ ಒಳ್ಳೇದು ಹೇಳ್ದೆ ಬಿಡತ್ತಾಗೆ. ಈ ಸೂಜಿನೂ ನೇತ್ರನು ಬರ್ಲಿ, ಅದೇಲಿ ಯಾತನ ಒಂದು ಅಂಗಡಿ ಹಂಗೆ ಹಾಕೇಳ್ರಿ ಒಂದ. ಈ ಅಂಗಡಿಗಳಿಗೆ ಈಗ ಈಗ ಎಂತ ತಗಡು ಪಗಡು ನಿಲ್ಸ್ಕೊಂಡು ಮಾಡ್ತಾರಲ್ಲ, ಗೋಡನ್ ಮಾಡ್ಕೊಂಡಂಗೆ ಹಂಗೆ ಮಾಡ್ಕೋಬೋದಲ್ವಿ? ಹಾ, ಉಪ್ಪಿನಕಾಯಿ ಮಾಡಕ್ಕೂ ಅವನ್ನೆಲ್ಲ ತುಂಬಿ ಅದಕ್ಕೆ ಅಲ್ಲಿ ಇಕ್ಕಕ್ಕೂ ಎಲ್ಲದಕ್ಕೂ ಜಾಗ ಚೆನ್ನಾಗಾಗುತ್ತೆ ಅಲ್ಲಿ. ಹಾ, ಇರು, ಬರ್ಲಿ ಅವ್ರು, ಮಾತಾಡೋಣ.
ಹ್ಞೂ ಕಣೆ, ಹಿಂಗೆ ವ್ಯಾಪಾರ ಚೆನ್ನಾಗಿ ಆಗ್ತೈತಿ ಅಂತಂದ್ರೆ ಅದಕ್ಕೆ ಒಂದು ಅಂಗಡಿ ಮಾಡಿಬಿಡ್ಬೇಕು. ಹ್ಞೂ, ತಗಡು ನಿಲ್ಲಿಸ್ಕೊಂಡು ಎಲ್ಲಾನ ನಮ್ಮೂರಾಗೇನೆ ಎಲ್ಲನ ರಸ್ತೆ ಮಗಲಾಗೆಲ್ಲ ನಾನು ಗೌರ್ಮೆಂಟಿನ ಜಾಗ ಇರುತ್ತಲ್ಲ, ಅಲ್ಲೆಲ್ಲ ನಾನು ತಗಡು ನಿಲ್ಲಿಸ್ಕೊಂಡು ಗೋಡನ್ ಮಾಡ್ಕೋಬೋದು. ಹ್ಞೂ.
ಹೆಂಗೋ ಸಾಲ ಇಸ್ಕೊಂಡಿರೋರು ಎಲ್ಲರೂ ಕೊಟ್ರಲ್ವಾ ಅತಿಗೆ? ಹಾ, ಇನ್ನು ಆ ಉಪ್ಪಿನಕಾಯ ತಂದ್ಕೊಡ್ರಿ ಅಂತ ಹೇಳಿರು. ನಾಳೆ ಕನ್ನಡದ ತಂದ್ಕೊಡೋಣ, ತಗೊಂಡೋಗೋಣ ನಮ್ಮೂರಿಗೆ. ಈಗ ಪಕ್ಕದೂರಾಗೆ ಅಂಗಡಿಗಳಿಗೆಲ್ಲ ಹೇಳಿರಲ್ಲ, ಅಲ್ಲಿ ತಗೊಂಡೋಗೋಣ ಇವತ್ತು. ಹಾ, ಬರ್ರಿ.
ಬಂದ್ರು ಅನ್ಸುತ್ತೆ, ಹೊರಗೆ ಮಾತಾಡ್ತಾ ಇದಾರೆ ಅವರೇನೆ.
ಏನಮ್ಮ ಸುಜಿ, ಉಪ್ಪಿನಕಾಯಿ ವ್ಯಾಪಾರ ಜೋರಾಗಿರಂಗೈತೆ. ಎಲ್ಲ ಚೆನ್ನಾಗಿ ದುಡ್ಡು ಕೊಡ್ತಾರ? ಸಾಲ ಗಿಲ ಎಲ್ಲ ಇಸ್ಕೊಂಡಿರೋರು ಜಾಸ್ತಿ ಸಾಲ ಕೊಡಕ್ ಹೋಗ್ಬೇಡ್ರಿ ಹಂಗ.
ಅಯ್ಯೋ ಇಲ್ಲ ಕಣಪ್ಪ, ಸಾಲ ಕೊಡಲ್ಲ ಏನು ಇಲ್ಲ, ಏನೋ ಕೊಡ ಅಂತಾರ್ಗೆ ಕೊಡ್ತೀವಿ, ನಮ್ಮೂರಾರ್ಗ ಅಷ್ಟೇನೆ. ಬ್ಯಾರೆ ಊರಾರ್ಗು ಟೌನ್ಗಳಾಗು ಎಲ್ಲೂ ಸಾಲ ಕೊಡಲ್ಲ. ದೊಡ್ಡ ದೊಡ್ಡ ಅಂಗಡಿಗಳಿಗಾದ್ರೆ ಕೊಟ್ಟು ಬರ್ತೀವಿ. ಅಂಗಡಿ ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತವೆ. ನಾವ್ ಯಾವಾಗ ಬೇಕಾದ್ರೂ ಹೋಗಿ ಕೇಳಿದ್ರು ಕೊಡ್ತಾರೆ, ಅಂಗಡಿಯೇ ನಂಗೆ ಮೋಸ ಮಾಡಲ್ಲ. ಸುಜಿ, ಸುಜಿ, ಇಷ್ಟೆಲ್ಲ ಡಬ್ಬ ಎಲ್ಲ ನಾ ತುಂಬಿಕ್ಕಿದಿರಲ್ಲ, ಇವೆಲ್ಲ ವ್ಯಾಪಾರ ಆಗ್ತವೇನಿ? ಖರ್ಚಾಗ್ತವ? ಸ್ಯಾನೆ ದಿನ ಇದ್ರೆ ಏನು ಆಗಲ್ವಾ? ಅಯ್ಯೋ ಅಮ್ಮ, ನಾವೇನು ಸ್ಯಾನೆ ದಿನ ಐಕ್ಯಮ ಅವಷ್ಟು ಮಾಡಿಲ್ಲ. ಇವೆಲ್ಲದಕ್ಕೂ ಎಲ್ಲ ಕೊಟ್ಟಿದ್ದಾರೆ, ಆರ್ಡರ್ ಕೊಟ್ಟಿದ್ದಾರೆ. ಆರ್ಡರ್ ಕೊಟ್ಟಿರೋದಕ್ಕೆ ಮತ್ತೀಗ ನಾವು ಇಷ್ಟೆಲ್ಲನ ಉಪ್ಪಿನಕಾಯಿ ಮಾಡಿ ಡಬ್ಬಕ್ಕೆ ತುಂಬಿ ಇಕ್ಕಿರೋದು. ಇವತ್ತೆಲ್ಲ ಖಾಲಿ ಆಗ್ತವೆ ನೋಡು. ನಾನು ಅದಕ್ಕೇನು ಇವನ್ನೆಲ್ಲನ ತಗೊಂಡೋಗಿ ಕೊಟ್ಟು ಬರ್ತೀವಿ. ಪಕ್ಕದೂರಾಗೆ ಒಂದ ಎರಡೂರಾಗೆ ಅಂಗಡಿಗಳು ಹೇಳವ್ರೆ, ಮನೆಯವರು ಹೇಳವ್ರೆ, ಆಮೇಲೆ ಟೌನ್ಗಳಾಗೂ ಹೇಳವ್ರೆ ಅಂಗಡಿಯವರು. ಅವ್ರಿಗೂ ಎಲ್ಲರಿಗೂ ಕೊಟ್ಟು ಬರ್ತೀವಿ ತಗೊಂಡೋಗಿ. ಇವತ್ತು ಮೊದ್ಲು ಟೌನ್ಗೆ ಹೋಗಿ ಬರೋಣ ಅಂತಾನ, ಅಲ್ಲಿಗೆ ಬಸ್ ಇಲ್ಲಲ್ಲ, ಅಲ್ಲಿಗೆ ಹೋಗಿ ಕೊಟ್ಟು ಆಮೇಲೆ ಬಂದು ಪಕ್ಕದವ್ರಿಗೆ ಎಲ್ಲನ ಯಾತನ ಗಾಡಿನೋ ಪಾಡಿನೋ ಯಾತನ ಮಾಡ್ಕೊಂಡು ಹೋಗೋದು ಅಂತಾನ. ಹಂಗಲ್ಲ, ನಿಮ್ಮ ಅಪ್ಪಯ್ಯ ಇಷ್ಟೆಲ್ಲ ವ್ಯಾಪಾರ ಆಗ್ತೈತಲ್ಲ, ಒಂದು ಉಪ್ಪಿನಕಾಯಿ ಮಾಡಕ್ಕೆ ಅಂತಾನ ಒಂದು ಅಂಗಡಿ ಮಾಡ್ಬೋದಲ್ಲ, ತಗಡು ಪಗಡು ನಿಲ್ಲಿಸ್ಕೊಂಡು. ಈಗ ಅಂಗಡಿಯವರೆಲ್ಲ ಮಾಡ್ಕೊಂಡಿರ್ತಾರಲ್ಲ ಡಬ್ಬಗಳನ್ನ, ಹಂಗೆ ನೀವು ಒಂದ ತಗಡು ನಿಲ್ಲಿಸ್ಕೊಂಡು ಒಂದು ಅಂಗಡಿ ಮಾಡ್ಕೊಂಡಂಗೆ ಮಾಡ್ಕೇಳ್ರಿ. ಅಲ್ಲಿ ಉಪ್ಪಿನಕಾಯಿ ಮಾಡಕ್ಕೂ ಉಪ್ಪಿನಕಾಯಿ ಡಬ್ಬ ತುಂಬಕ್ಕೂ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂತಾನ. ಮನೆಯಾಗಾದ್ರೆ ಜಾಗಿಲ್ದಂಗೆ ಆಗುತ್ತೆ, ಯಾರನ್ನ ಬಂದ್ರು ನಿಮ್ಗೂ ತೊಂದ್ರೆ ಮಾಡಕ್ಕೆ ಉಪ್ಪಿನಕಾಯ ಅಂತಾನ. ಹೆಂಗೂ ಇವಾಗ ವ್ಯಾಪಾರ ಚೆನ್ನಾಗ್ ಆಗ್ತೈತಲ್ಲ. ಎಷ್ಟು ಬಂದೈತಿ ದುಡ್ಡು? ಇಷ್ಟು ದಿನ ವ್ಯಾಪಾರ ಮಾಡಿದ್ದು ಚೆನ್ನಾಗ್ ಆಗೈತಿ ತಾನೆ? ಹ್ಞೂ ಅತ್ತೆ, ಚೆನ್ನಾಗ್ ಆಗ್ತೈತಿ ವ್ಯಾಪಾರ. ಇವೆಲ್ಲನ ಇವತ್ತು ನಾಳೆಗೂ ಎಲ್ಲ ಖರ್ಚು ಮಾಡ್ಬಿಡ್ತೀವಿ ಇವು ಮಾಡಿರೋವೆಲ್ಲನ. ಎಳ್ಳಿಕಾಯಿ ಉಪ್ಪಿನಕಾಯಿ, ನಿಂಬೆ ಹಣ್ಣಿನ ಉಪ್ಪಿನಕಾಯಿ, ಆಮೇಲೆ ಮಾವಿನಕಾಯಿ ಉಪ್ಪಿನಕಾಯಿ, ಎಲ್ಲ ಥರದ ಉಪ್ಪಿನಕಾಯಿನೂ ಮಾಡ್ಕೊಂಬರ್ರಿ ಅಂತೇಳಿ ಹೇಳವ್ರೆ ಅಂಗಡಿಯವರು. ಈಗ ಎಷ್ಟೇ ದುಡ್ಡು ನಿಮ್ತಾಗೆ? ಒಂದು 10-15 ಸಾವಿರ ಆಗೈತಾ ಇಷ್ಟು ದಿನ ವ್ಯಾಪಾರ ಮಾಡಿದ್ದು ಲಾಭ? ಹ್ಞೂ, ಒಂದು 10,000 ಕೈಯಾಗೈತಿ. ಅಂದ್ರೆ ಬರೋ ದುಡ್ಡೆಲ್ಲನ ಅದಕ್ಕೇನೆ ಬಂಡವಾಳ ಹಾಕ್ತಾ ಇದೀವಲ್ಲ, ಈ ಡಬ್ಬಗಳು ತರಕು, ಕವರ್ ತರಕು, ಆಮೇಲೆ ಉಪ್ಪಿನಕಾಯಿ, ಮಾವಿನಕಾಯಿ, ಎಳ್ಳಿಕಾಯಿ ಎಲ್ಲ ತರಕ್ಕೂ ಬಂಡವಾಳ ಹಾಕ್ತಾ ಇದೀವಲ್ಲ. ಈಗ ಹಾಕಿದೀವಿ, ಇನ್ನೊಂದ್ ಸ್ವಲ್ಪ ದಿನ ಹೋದಾಗ ಜಾಸ್ತಿ ದುಡ್ಡೇ ಉಳಿತಾಯ ಆಗುತ್ತೆ.
10,000 ಇದ್ರೆ ಮಸ್ತ್ ಆಗುತ್ತೆ ಬಿಡಮ್ಮ. ಒಂದ್ 3-4 ಸಾವಿರ ಆದ್ರೆ ಸಾಕು, ಒಂದ್ ಗೂಡನ್ ಮಾಡ್ಬಿಡ್ಬೋದು. ಇಲ್ಲ ನಾ ಜಾಗ ನೋಡಿ.
ಅಲ್ಲಪ್ಪ, ಜಾಗ ಎಲ್ಲೈತಿ ಇವಾಗ?
ಅದೇ ಕಣಮ್ಮ, ಪಂಚಾಯತಿ ಯಾವಾದ್ರೂ ಜಾಗಗಳು ಇರ್ತಾವಲ್ಲ, ಅಲ್ಲೇ ಏನಾದ್ರೂ ಒಂದ್ ತಗಡು ಪಗಡು ನಿಲ್ಲಿಸ್ಕೊಂಡು ಮಾಡ್ಕೊಂಬಿರಂತಿ.
ಆದ್ರೆ ಮಾವ, ಅದು ಪಂಚಾಯತಿ ಜಾಗ ಅಲ್ವಾ? ಏನಾದ್ರೂ ಅವರು ತೆಗೀರಿ ಅಂದ್ರೆ ಏನ್ ಮಾಡೋದು?
ಅಯ್ಯೋ, ಆ ಜಾಗಕ್ಕೂ ಇಷ್ಟು ಏನೋ ಒಂದ 50-100 ಬಾಡಿಗೆ ಕೊಡ್ತೀವಿ ತಿಂಗಳ ತಿಂಗಳನ ಅಂತ ಹೇಳಿ ಪಂಚಾಯತಿಯವ್ರಿಗೆ ಹೇಳಿ ರಾತಮ್ಮ. ಅವಾಗ ಸುಮ್ಮನೆ ಆಗ್ತಾರೆ.
ಹೂನಪ್ಪ, ಹಂಗ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹೆಂಗು ನಮಗೂ ಮನೆಯಾಗೆ ಅಡ್ಗೆ ಮಾಡ್ತಿರ್ತೀವಿ, ಇಲ್ಲೆಲ್ಲ ನಾ ಜನಗಳು ಯಾರನ್ನ ಬಂದ್ರೆ ಮಾಡಕ್ಕಾಗಲ್ಲ. ಇವನ್ನೆಲ್ಲ ಇಕ್ಕಿರೆ ನಮಗೆ ಮನಿಕೆ ಮಕ್ಕು ಕುಕ್ಕಮಕ್ಕು ನಿಂತ್ಕಮಕ್ಕು ತೊಂದರೆ ಆಗುತ್ತೆ. ಹಂಗ್ ಮಾಡಿದ್ರೆ ಇನ್ನೂ ಒಳ್ಳೇದಾಗುತ್ತೆ, ಇನ್ನೂ ನಾವು ಚೆನ್ನಾಗಿ ಮಾಡ್ಬೋದು ಉಪ್ಪಿನಕಾಯಿ ಅವಾಗ. ಅದಕ್ಕೇನೆ ಬೇರೆ ಒಂದು ಅಂಗಡಿ ತರ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಮಾಡ್ಬಿಡ್ಬೋದು. ಅವಾಗ ಎಲ್ಲಾರು ಯಾರಾದ್ರೂ ಮದುವೆ ಶೋಭನ ಅಥವಾ ಯಾವ್ದಾದ್ರು ಮನೆದು ಏನಾನ ಸಮಾರಂಭ ಇದ್ದಾಗ ಬಂದು ಅಲ್ಲೇನೆ ಬರ್ಸಿ ಹೋಗ್ತಾರೆ, ಇಂಥ ದಿವಸ ಇಷ್ಟು ಬೇಕು ಆರ್ಡ್ರು ಅಂತಾನೆ. ಆದ್ರೆ ಮನೆಗೆ ಬರಕ್ಕೆ ಯಾರಿಗೂ ಗೊತ್ತಾಗಲ್ಲ, ಇದು ಮನೆ ಅನ್ಕೊಂಡು ಸುಮ್ಮನೆ ಆಗ್ತಾರೆ. ನಾವು ಒಂದು ಬೋರ್ಡ್ ಬರ್ದು ಹಾಕಿದ್ರೆ ಸಾಕು, ಸುನೇತ್ರ ಉಪ್ಪಿನಕಾಯಿ ಅಂತ ಹೇಳಿ ಬೋರ್ಡ್ ಹಾಕಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಅವಾಗ. ಕಣೆ, ಸುಜಿ, ಹಂಗ್ ಮಾಡ್ರಿ ನೋಡು. ಅದಕ್ಕೆ ಅಪ್ಪ ಅಮ್ಮ ಹೇಳ್ತಾ ಇರೋದು ಸರಿಯಾಗೈತಲ್ವಾ? ನಾವು ಹೆಂಗುನು ಚೆನ್ನಾಗಿ ವ್ಯಾಪಾರ ಆದ್ರೆ ಫ್ಯಾಕ್ಟ್ರಿ ಮಾಡೋಣ ಅಂತ ಅನ್ಕೊಂಡಿದ್ವಲ್ಲ ಶುರು ಮಾಡಿದಾಗ. ಈಗ ಹೆಂಗೋ ಅತ್ಲಾಗೆ ನಮ್ಮ ಅದೃಷ್ಟನೋ ಅಥವಾ ದೇವರ ಆಶೀರ್ವಾದನೋ ಏನೋ, ಎಲ್ಲ ನಾವು ಅಂದ್ಕೊಂಡಂಗೆ ಆಗ್ತೈತಿ. ಅಪ್ಪ ಅಮ್ಮ ಹೇಳ್ದಂಗೆನೆ ಒಂದು ತಗಡು ನಿಲ್ಲಿಸ್ಕೊಂಡು ಶೆಡ್ ಮಾಡ್ಕೊಂಡಂಗ್ ಮಾಡ್ಕೊಂಬನ. ಚೆನ್ನಾಗಿರುತ್ತೆ ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೆ. ಹ್ಞೂ ಕಣೆ ಸೂಜಿ, ಸರಿ ಸರಿ, ಇವ್ರು ಹೇಳ್ತಾ ಇರೋದು ಸರಿಯಾಗೈತೆ. ಮನೆಯಾಗೆ ಎಷ್ಟು ದಿನ ಅಂತ ಮಾಡೋದು ಹೇಳು? ಜಾಸ್ತಿ ವ್ಯಾಪಾರ ಚೆನ್ನಾಗ್ ಆದಂಗೆ ಆದಂಗೆ ನಾವು ಇನ್ನೂ ಜಾಸ್ತಿ ಮಾಡ್ಬೇಕಾಗುತ್ತೆ ಉಪ್ಪಿನಕಾಯಿಯ. ಒಂದು ಶೆಡ್ ಮಾಡೋಣ ಹೇಳು. ಎರಡು ಏನು ಎರಡು ಪೋರ್ಷನ್ ಮಾಡ್ಕೊಂಬನ. ಒಂದ್ ಕಡೆಗೆ ಎಲ್ಲನ ರೆಡಿ ಆಗಿರೋವೆಲ್ಲನ ಜೋಡ್ಸಿಡೋದು, ಇನ್ನೊಂದ್ ಕಡೆಗೆ ಉಪ್ಪಿನಕಾಯಿ ಮಾಡೋದು. ಒಲೆ ಆಮೇಲೆ ಎಲ್ಲ ಸೌದಿ ಎಲ್ಲ ಜೋಡಿಸ್ಕೊಂಬಕ್ಕಿ. ಸರಿ ಅದಕ್ಕೆ ಆಯ್ತು. ಇವತ್ತೇ ಹೋಗ್ಬಿಟ್ಟು ಜಾಗ ನೋಡ್ಕೊಂಬರೋಣ. ಹ್ಞೂ ಸರಿ ಆಯ್ತು ಕಣೆ ಸೂಜಿ, ಇವತ್ತೇ ಹೋಗಿ ಜಾಗ ನೋಡ್ಕೊಂಬರೋಣ. ಮಾವ, ಎಲ್ಲಾದ್ರೂ ಜಾಗ ಅಂತ ಜಾಗ ನಮ್ಮೂರಲ್ಲಿ ನೋಡಿದೀರಾ? ಆಯ್ತಾ? ಇದು ಒಂದ್ ಸ್ವಲ್ಪ ವಿಶಾಲವಾಗಿರ್ಬೇಕು ಜಾಗ, ಯಾಕೆಂದ್ರೆ ನಮಗೆ ಮುಂದಕ್ಕೂ ಏನಾದ್ರೂ ಇನ್ನೂ ದೊಡ್ಡದಾಗಿ ಮಾಡ್ಬೇಕು ಅಂದ್ರೆ ಮಾಡ್ಕೊಂಬಕ್ ಜಾಗನೂ ಇರ್ಬೇಕು.
ಕಣಮ್ಮ, ಐತೆ ಜಾಗ. ಅಯ್ಯೋ, ರಸ್ತೆ ಮಗಲಾಗೇನೆ ಐತಲ್ಲ, ಅಲ್ಲೇನೋ ಬಸ್ ಏನೋ ಅಷ್ಟು ಎಲ್ಲ ಓಡಾಡ್ತಾವ. ಒಂದ್ ಸ್ವಲ್ಪ ರಸ್ತೆ ಬಿಟ್ಟು ಒಂದ್ ಸ್ವಲ್ಪ ದೂರನೇ ಮಾಡಿದ್ರೆ ಆಯ್ತು. ಉಪ್ಪಿನಕಾಯಿ ತಗೊಂಡು ಹೋಗಕ್ಕೂ ಒಂದು ಯತಾದ್ರೂ ಮಾಡ್ಕೋಬೇಕಲ್ಲ ನೀವು ಗಾಡಿನ. ಆಟನ ಏನನ ಮಾಡ್ಕೊಂಡ್ರೆ ಆಟೋಗೆ ಇಕ್ಕೊಂಡು ಹೋಗ್ಬೋದು.
ಅಯ್ಯ, ಈ ವಜ್ಜ ಒಬ್ಬ ಆಟ ಅಂತಿ ಆಟ. ಆಟ ಬೇಡ ಗೀಟ ಬೇಡ, ಸುಮ್ಮನಿರು. ಆಟ ಇವಾಗ ಬಂಡವಾಳ ತಕಮಕ್ಕೆ ಆಟ ದುಡ್ಡೆಲ್ಲ ಐತಿ? ತಿರ್ಗಾ ಅದು ನೋಟ್ ಸಾಲ ತಕೊಂಡು, ತಿರ್ಗಾ ಅದ್ ನೋಟು ಸಾಲ ತಿಂಗಳ ತಿಂಗಳ ಇಟ್ಟು ಇಟ್ಟು ಕಟ್ಟಬೇಕು. ಈಗ ಟ್ಯಾಕ್ಟ್ರಿ ಸಾಲ ಎಲ್ಲ ತೀರೈತಲ್ಲ, ಟ್ಯಾಕ್ಟ್ರಿ ಐತಲ್ಲ, ನಮ್ಮ ಹುಡುಗನೇ ಐದಾನೆ, ನಮ್ಮ ಹುಡುಗನೇ ಟ್ಯಾಕ್ಟ್ರಿ ಓಡಿಸ್ತಾನ. ಅದ್ರಕ್ಕೆ ಇಕ್ಕೊಂಡು ಎಲ್ಲೆಲ್ಲಿ ಉಪ್ಪಿನಕಾಯಿ ಕೊಡ್ಬೇಕು ಇವರು, ಸೂಜಿನೂ ನೇತ್ರನು ತಗೊಂಡೋಗಿ ಇವರು ಅದಕ್ಕೆ ಟ್ಯಾಕ್ಟ್ರಕ್ಕೆ ಕುಕ್ಕೊಂಡು ಹೋಗಿ ಕೊಟ್ಟು ಬರ್ಬೋದಾ? ಅದು ಸರಿನೇ ತಗ. ನಾವು ಇಷ್ಟು ದಿನ ಬಸ್ಸಿಗೆ ಓದ್ಕೊಂಡು ಹೋಗ್ತಾ ಇದ್ವಿ ಚೀಲದಾಗ ತುಂಬ್ಕೊಂಡು. ನಮ್ಗೂನು ಬಸ್ ಕಾದು ಕಾದು ಸಾಕಾಗೋದು, ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಅಂತಾನೆ. ಅದು ಅಲ್ದೇನೆ ತಲೆ ಮೇಲೆ ಕೂತ್ಕೊಂಡು ಹೋಗ್ಬೇಕಾಗಿತ್ತು ಅಲ್ಲಿ ಅಂಗಡಿಗೆ ಹೋಗಿ ಕೊಟ್ಟು ಬರಕು ಮಂತಕು ಎಲ್ಲದಕ್ಕೂ. ಹೆಂಗುನು ಅಣ್ಣಂದೆ ಟ್ಯಾಕ್ಟ್ರಿ ಐತಲ್ಲ, ಅವನೇ ಡ್ರೈವಿಂಗ್ ಮಾಡ್ತಾನೆ. ಹೆಂಗುನು ನಮ್ಮನ್ನ ಜಲ್ ಜಲ್ದು ತಕೊಂಡೋಗಿ ಬಿಟ್ಟು ಬರ್ತಾನೆ. ಎಲ್ಲೆಲ್ಲಿಗೆ ಹೋಗ್ಬೇಕು ಅಲ್ಲಿಗೆಲ್ಲನ ಉಪ್ಪಿನಕಾಯಿ ಕೊಟ್ಟು ನಾವು ಅದೇ ಟ್ಯಾಕ್ಟ್ರಿಗೆ ವಾಪಸ್ ಬಂದ್ಬಿಡ್ಬೋದು. ನಮ್ ಕೆಲಸನೂ ಜಲ್ ಜಲ್ದ್ ಆಗ್ತಾವ ಅವಾಗ. ಜಲ್ ಜಲ್ದ್ ಉಪ್ಪಿನಕಾಯಿ ಎಲ್ಲಾರ ಯಾರ್ಯಾರು ಆರ್ಡರ್ ಕೊಟ್ಟಾರ ಅವ್ರಿಗೆಲ್ಲ ಕೊಟ್ಟು ಬಂದ್ರೆ. ಅದ್ಗೆ, ಅದ್ಗೆ, ಅದ್ಗೆ ಯಾಕದ್ಕೆ? ಅಯ್ಯೋ, ನಿಮ್ಮ ಮಾತಾಡೋದಂತೂ ಒಂದಿಷ್ಟು ಖುಷಿನೇ ಇಲ್ಲಪ್ಪ. ನಿನ್ನ ನಿಮ್ ತವ್ರ ಮನೆದೇ ಯೋಚನೆ ಮಾಡ್ಕೊಂಡೇ ಇರ್ತೀರ.
ಹಂಗೆಲ್ಲ ಏನು ಇಲ್ಲ ಕಣೆ ಸುಜಿ. ಸರಿ ಆಯ್ತು ಬಿಡು, ಜಾಗ ಎಲ್ಲೈತಿ ಅಂತ ಹೇಳಿ ಮಾವನ್ ಕರ್ಕೊಂಡು ಈಗಲೇ ನೋಡ್ಕೊಂಡ್ ಬರೋಣ ಬಾ. ಆಮೇಲೆ ಈ ಉಪ್ಪಿನಕಾಯಿ ಎಲ್ಲನ ತಗೊಂಡೋಗ್ ಕೊಟ್ಟು ಬರೋಣ. ನಿಮ್ಮ ಅಣ್ಣ ಕೆಲ್ಸಕ್ಕೆ ಹೋಗಿತ್ತೋ ಇಲ್ವೋ? ಇನ್ನ ಇಲ್ಲ ಕಣಮ್ಮ, ಇನ್ನ ಇಲ್ಲ, ಎಲ್ಲೋ ಹೊರಗಡೆಗೆ ಹೋಗ್ಬತ್ತೀನಿ ಅಂತ ಹೋದ. ಯಾಕೆ? ಯಾಕೂ ಇಲ್ಲ, ಎಲ್ಲೂ ಕೆಲ್ಸಕ್ಕೆ ಹೋಗೋದ್ ಬೇಡ. ಇವತ್ತು ಇವನ್ನೆಲ್ಲ ಉಪ್ಪಿನಕಾಯಿ ಟ್ರ್ಯಾಕ್ಟರ್ಗೆ ತುಂಬ್ಕೊಂಡು ಯಾರ್ಯಾರಿಗೆ ಕೊಡ್ಬೇಕು ಅವ್ರಿಗೆಲ್ಲರಿಗೂ ಕೊಟ್ಟು ಬರೋಣ ಅಂತಾನೆ. ಬಸ್ಸಿಗೆ ತಗೊಂಡೋಗಕ್ಕಾಗಲ್ಲ. ಒಂದ್ ಸೀಸೆ ತಗೊಂಡೋಗೋದು, ತಿರ್ಗಾ ಅವ್ರಿಗೆ ಕೊಟ್ಟು ಬರೋದು, ತಿರ್ಗ ಮನೆಗೆ ಬಂದು ತಿರ್ಗಾ ಹೊತ್ಕೊಂಡು ಹೋಗೋದು, ಅದೆಲ್ಲ ಆಗಲ್ಲ. ಅಲ್ಲೇ ಟೈಮ್ ಆಗ್ಬಿಡುತ್ತೆ ನಮಗೆ, ಅಲ್ವೇನೆ ಸುಜ್ಜಿ? ಟ್ರ್ಯಾಕ್ಟರ್ಗೆ ಇಕ್ಕೊಂಡು ಹೋಗೋಣ. ಎಲ್ಲ ಯಾರ್ಯಾರು ಆರ್ಡರ್ ಕೊಟ್ಟಿರೋ ಅವ್ರಿಗೆಲ್ಲರಿಗೂ ತಗೊಂಡೋಗಿ ಕೊಟ್ಟು ಬರೋಣ. ಹ್ಞೂ ಸರಿ. ಅದಕ್ಕೆ ಈಗ ನೋಡ್ರಿ, ನಿಮ್ಮ ಮಕ್ಕಳಾಗೆ ಕಳೆ ಬಂತು. ಈಗ ನೋಡ್ರಿ ಹೆಂಗ್ ಮಾತಾಡ್ತೀರಾ. ಹಿಂಗ್ ಮಾತಾಡ್ಕೊಂಡು ಚೆನ್ನಾಗಿ ವ್ಯಾಪಾರ ಮಾಡಿದ್ರೆ ನಾವು ಆದಷ್ಟು ಬೇಗ ಹೊಸ ಮನೆನೇ ಕಟ್ಟಿಸ್ಬೋದು ಅತ್ತಿಗೆ. ಹಾ, ಸರಿ ಆಯ್ತು ಕಣೆ ಸೂಜಿ. ನಡಿ ಹೋಗೋಣ. ಈ ದುಡ್ಡ ಅಲ್ಲಿ ಇದ್ರಾಗ ಬೀರ್ನ ಕಿಕ್ ಬತ್ತೀನಿ ಇರು. ನಿಮ್ಮ ಅಪ್ಪ ಇನ್ನು ನೀನು ಹೊರಗೆ ನಿಂತ್ಕೊಂಡಿರ್ರಿ, ಬತ್ತೀನಿ ನಾನು, ಹೋಗೋಣ. ಸರಿ ಅದಕ್ಕೆ ಹೋಗಿ ಜಲ್ದಿಕ್ ಬರ್ರಿ, ಜಾಗ ನೋಡ್ಕೊಂಡ್ ಬರೋಣ ಹೆಂಗೈತಿ ಅಂತಾನ. ನೋಡ್ಕೊಂಬಂದ್ರೆ ಆಮೇಲೆ ಯಾರ್ಗಾನ ಯಾರನ ಯಾರ್ಗಾನ ಹೇಳಿರಿ, ತಗಡು ಪಗಡು ತಂದು ನಿಲ್ಸ್ಕೊಡ್ರಿ ನಮ್ಗೆ. ಹಿಂಗೆ ಎರಡು ಭಾಗ ಬೇಕು, ಒಂದು ಉಪ್ಪಿನಕಾಯಿ ಮಾಡಕ್ಕೆ, ಇನ್ನೊಂದು ಉಪ್ಪಿನಕಾಯಿ ಮಾಡಿರೋವೆಲ್ಲ ನಾ ಜೋಡ್ಸಿಕ್ಕಕ್ಕೆ, ಸ್ಟಾಕ್ ಮಾಡಕ್ಕೆ. ಹ್ಞೂ ಸರಿ ಆಯ್ತು, ನೋಡ್ಕೊಂಬರೋಣ ನಡೀರಿ.
ನಡಿಯಮ್ ಸುಜಿ, ಕರ್ಕೊಂಡು ಹೋಗ್ತೀನಿ, ಜಾಗ ತೋರಿಸ್ತೀನಿ. ಪಂಚಾಯತಿಯವ್ರ ಹತ್ರ ಮಾತಾಡ್ಬಿಟ್ಟೆ ಆಮೇಲೆ ಅಲ್ಲಿ ಶೆಡ್ ಮಾಡ್ದಂಗೆ ಮಾಡೋಣ. ಯಾಕೆ ಮುಂಚೆಲೆ ಮಾಡಿ ಆಮೇಲೆ ನಮ್ಮನ್ನು ಕೇಳ್ದಲ್ಲಿ ಹೆಂಗೆ ಮಾಡಿರಿ ಅಂತ ನಾ ಹಾಕಬೇಕು ಅಲ್ವಿ? ಮೊದಲು ಜಾಗ ನೋಡ ನಡೀರಿ. ನಿಮಗೆ ಇಷ್ಟ ಆದರೆ ಪಂಚಾಯತಿಯವ್ರನ್ನ ವಿಚಾರ್ಸೋಣ, ಹಿಂಗೆ ಬಾಡಿಗೆ ಕೊಡ್ತೀವಿ ತಿಂಗಳಿಗೆ ಇಷ್ಟು ಅಂತಾನ.
ಹ್ಞೂ ಸರಿಯಪ್ಪ, ಹಂಗೆ ಮಾಡೋಣ ಬಾ. ಹೆಂಗೋ ನಮ್ಮ ಸೂಜಿ ಇಂದನ ನಮ್ಮನೆ ಇವತ್ತು ಉದ್ಧಾರ ಆಗ್ತೈತಿ. ಹೆಂಗೋ ಇವಳು ಉಪ್ಪಿನಕಾಯಿ ವ್ಯಾಪಾರ ಮಾಡೋದು, ಆಮೇಲೆ ಉಪ್ಪಿನಕಾಯಿ ಮಾಡೋದು ಕಲ್ತಿದ್ದಕ್ಕೂ ಸಾರ್ಥಕ ಆಯ್ತು ಬಿಡು. ನೇತ್ರ, ಜಲ್ದ್ ಬಾರಮ್ಮ, ನಿಮ್ಮ ಮಾವನೂನು ಸೂಜಿನೂ ಕಾಯ್ತಾ ಇದಾರಲ್ಲ ಹೊರಗೆ. ಬಾ ಬಾ, ಇನ್ನ ನೀವು ಉಪ್ಪಿನಕಾಯಿ ಬೇರೆ ತಗೊಂಡೋಗಿ ಕೊಟ್ಟು ಬರ್ಬೇಕೇನೋ. ಬಾ ಬಾ, ನೋಡ್ಕೊಂಬರ್ಬಾ ಜಲ್ದ್ ಜಾಗನ ಹೋಗಿ ನಿಮ್ಮ ಮಾವನ ಜೊತೆಗೆ. ಸರಿ ಅತ್ತೆ, ಹೋಗಿ ನೋಡ್ಕೊಂಬತ್ತೀವಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.